ಧರ್ಮ ಜಾಗೃತಿಗೆ ಕಾವಿ ಬೇಕು, ಪ್ರಜೆಗಳ ರಕ್ಷಣೆ ಜಾಗೃತಿಗೆ ಖಾದಿ ಬೇಕು, ಈ ಕಾನೂನು ಸುವ್ಯವಸ್ಥೆ ಜಾಗೃತಿಗೆ ಈ ಖಾಕಿ ಬೇಕು. ಇದರಲ್ಲಿ ಕಾವಿ ಎಂಬುವುದೊಂದು ಶಾರಾಹಳ್ಳಿಯ ಸಮಾಜಕ್ಕೆ ಮೂಲ ಸೌಕರ್ಯ ಒದಗಿಸದೆ ಹೋದರೆ ಅಲ್ಲಿ ಹಾಹಾಕಾರ ನಡೆಯುತ್ತಾ ಇದೆ. ಒಬ್ಬ ಕಾವಿದ್ದ ಮಾನವ ಜನ್ಮ ಸುಧಾರಿಸದಿದ್ದರೆ ಲಿಂಗ ಬೀದ ಕದನ ಪ್ರಾರಂಭವಾಗುತ್ತದೆ. ಈ ಕಾಕಿ ತನ್ನ ಕರ್ತವ್ಯ ಮರೆತರೆ ದಿನಕ್ಕೊಂದು ಕೊಲೆ ಸುಲೆ ನಡೀತಾ ಇರುತ್ತವೆ. ಇವುಗಳನ್ನೆಲ್ಲ ಮಟ್ಟ ಹಾಕಿ ಒಂದು ದಿಟ್ಟ ಸಮಾಜ ನಿರ್ನಾಮ ಮಾಡುವುದೇ ನನ್ನ ಗುರಿಯಾಗಿದೆ. ಇದೇನು ನನ್ನ ಹೆಸರಿಗೆ ಜೈಕಾರ ಹಾಕುತ್ತಾ ಈ ಕಡೆ ಬರ್ತಾ ಇದ್ದಾರಲ್ಲ, ಯಾರಿವರು?
ಓ ಸರ, ಈ ಅವರು ಈ ಹಳ್ಳಿ ಬೀಟ್ ದೊಡ್ಡ ಸಾಹುಕಾರ ಅದರ್ರಿ ಅಪ್ಪ, ದೊಡ್ಡ ಸಾಹುಕಾರ ಅದಾರ.
ಅಷ್ಟ ಅಲ್ರಿ ಸರ, ಇವರು ದೊಡ್ಡ ದೊಡ್ಡ ಗುಂಡಗಳು. ಹೌದ್ರಿ, ಹೌದು.
ನಮಸ್ಕಾರ ಮಾಡ್ತೀವಿ ಪೊಲೀಸ್ ಸಾಹೇಬರಿಗೆ.
ಹೋ ಹೋ, ನಮಸ್ತೆ.
ಅದೇನೋ ಹೊಸದಾಗಿ ನಮ್ಮ ಪೊಲೀಸ್ ಠಾಣೆಗೆ ನೀವೇ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿರಂತೆ?
ಹೌದು, ನಾನೇ ಬಂದಿದ್ದು. ಇರಲಿ, ತಮ್ಮ ಪರಿಚಯ?
ನಾನು ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ, 1300 ಎಕರೆ ಜಮೀನುದಾರ, 4 ಶುಗರ್ ಫ್ಯಾಕ್ಟರಿಗಳ ಮಾಲೀಕ.
ನಾನು ಅವನ ರಕ್ಷಣೆದಾರ ಅಷ್ಟೇ ಅಲ್ಲ, ಇವರ ಅನೇಕ ಬಿಸಿನೆಸ್ ಬ್ಲಾಕ್ ಪರಿಚಯಿಸುವ ಮುಖಂಡ ಸರಿಯಾಯ್ತು.
ನಾನಿವರ ಸಮೂಹ ಸಂಸ್ಥೆಗಳ MD ಅಷ್ಟೇ ಅಲ್ಲ, ಇವರ ಪರಮ ಸ್ನೇಹಿತ ಕಾಳಿಂಗ ಅಂತ ಕಣ್ಣಿಟ್ರೆ ಅದರ ಕರಿ ತಗೊಳ್ಳುವ ಛಲಗಾರ.
ಓಕೆ, ನೀವೆಲ್ಲ ತುಂಬಾ ಬುದ್ಧಿವಂತರಂತೆ ಕಾಣುತ್ತಿದ್ದೀರಾ. ಇರಲಿ,
ಹಂಗಂತ ನಮಗೆ ಸನ್ಮಾನ ಮಾಡಿ ಕೈ ಕೈ ಮಿಲಾಯಿಸ್ಬೇಕಂತ ಬಂದೀವ್ರಿ.
ಅದೇನಿದ್ರು ಸಂಕೋಚದಿಂದ ನಮ್ಮೊಂದಿಗೆ ಮಾತನಾಡಿ ಬಿಡಿ.
ಈ ಸನ್ಮಾನ ಹಾರ ದುರಾಯಿಸಿ ಈ ಅಭ್ಯಾಸ ನನಗಿಲ್ಲ. ಇದರ ರೂಪದಲ್ಲಿ ನನಗೊಂದು ಪುಸ್ತಕ ಕೊಡಿ, ಮಕ್ಕಳು ಓದಲಿಕ್ಕೆ ಗ್ರಂಥಾಲಯಕ್ಕೆ ಮುಟ್ಟಿಸಿ ಬಿಡುತ್ತೇನೆ.
ಈ ಪುಸ್ತಕ ಸನ್ಮಾನ ಜನರಲ್ಲ ಸರ್, ಅವರ ಕೈಗೂಡಿಸಿ ಒಂದಾಗುವ ಜನ ಸರ್ ನಾವು.
ಓಹೋ, ಅರ್ಥವಾಯಿತು. ಈಗ ನೀವು ಸ್ಟೇಷನ್ಗೆ ನಡೀರಿ, ನಾನು ಅಲ್ಲಿಗೆ ಬರ್ತೇನೆ. ಅಲ್ಲೇ ಕುಳಿತು ಚೆನ್ನಾಗಿ ಮಾತನಾಡೋಣ.
ಆಯ್ತು ನೋಡ್ರಿ, ಅದೇ ಸ್ಟೇಷನ್ ಮುಂದೆ ಕ್ಲಬ್ ಹೌಸ್ ಇದೆ, ಅಲ್ಲೇ ನಾವೆಲ್ಲರೂ ಕುಳಿತು ಮಾತನಾಡೋಣ. ಕರಿಯ ಕಾಳಿಂಗ ಬನ್ನಿ.
ಓಕೆ, ಹಾಗೆ ಮಾಡೋಣ. ಪಿಸಿ, ಈ ತ್ರಿಮೂರ್ತಿಗಳು
ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂತೆ ಸರ್.
ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂತೆ ಸರ್, ನೀವು ಹುಷಾರಾಗಿರಿ.
ನೀವೊಂದ್ ಸ್ವಲ್ಪ ಹುಷಾರಾಗಿ ಬಿಟ್ರೆ ಬಹಳ ಚಲೋ ಆಗತ್ತೆ ನೋಡ್ರಿ ಸರ್.
ಓಕೆ, ಇವರೆಷ್ಟು ವರ ಪಡೆದು ಬಂದಿರಲಿ, ಹರಿಹರರ ಸಾಕ್ಷಿಯಾಗಿ ನಾನೇನು ಮಾಡಬೇಕು ಅದನ್ನ ಮಾಡಿ ತೋರುತ್ತೇನೆ. ನಿಮ್ಮ ಡ್ಯೂಟಿ ಇಲ್ಲೇ ಇರಲಿ, ನಾನು ಬರ್ತೇನೆ.
ಆಯ್ತು ಸರ್. ಏ ಕಾಂತ್ಯ, ಹೆಣ್ಣು ಚುಡಾಯಿಸುವವ್ರನ್ನ ಎಂತ ಉಡಾ ಹುಡ್ರನ್ನ ಓಡಾಡಿ ಹಿಡು ನನ್ಲೆ.
ಅವ್ರನ್ನ ಕಿಡಿತಲೇ ಬೇವರ್ಸಿ ಮಾಂಡ್ಯ. ಮೊದಲು ನಾವು ಈ ನಮ್ಮ ಪ್ರದೀಪ್ ಸರ್ಲಿದ್ದ ಡ್ಯೂಟಿ ಪಡ್ಕೊಂಡಿಲ್ಲಪ್ಪ ವಾಪಸ್ ಇನ್ನ ತಪ್ಪು ಮಾಡೋದು ಬೇಡ.
ಆಯ್ತು ಆಯ್ತು ಆಯ್ತು, ಅಷ್ಟ ಮಾಡ ನಾಳೆ ಹಂಗಾರ.
ನಮ್ಮ ಸಣ್ಣದ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಬನ್ನಿ ಮೇಲೆ ಕೂಲ ಹಿಡಿಯಾಕಿ, ನೂರಗ ಇರಲಿಕ ಹುಡುಕಾಡಿ ಸಾಯಾಕಿ, ನೂರಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತಿರೋಕಿ ನಮ್ಮ ಸಣ್ಣದ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮನೆ ಮುಂದ ಹಾದರ ಬನ್ನಿ ಮೇಲೆ ಪೂರ ಹಿಡಿಯಾಕಿ.
ಪಪ್ಪಿದೆ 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 ಪಾರೋಲ, ಪಪ್ಪಿದೆ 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 ಪಾರೋಲ. ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ.